ನಮಸ್ಕಾರ. ನಮ್ಮ ಇಂದಿನ ವಿಷಯ ಸಸ್ಯಗಳಿಗೆ ಭಾವನೆಗಳಿವೆಯೇ, ಪ್ರಜ್ಞೆ ಇದೆಯೇ ಅನ್ನೋದಾಗಿದೆ. ಪ್ರಾಣಿಗಳಂತೆ ಸಸ್ಯಗಳು ಕೂಡ ಹುಟ್ಟಿ ಬೆಳೆದು ಮುಪ್ಪಾಗಿ ಸಾಯೋದ್ರಿಂದ ಅವುಗಳಿಗೆ ಪ್ರಾಣ ಅಥವಾ ಜೀವ ಇದೆ ಅನ್ನೋದಕ್ಕೆ ಎಲ್ಲ ಪುರಾವೆಗಳು ನಮ್ಗೆ ದಕ್ತವೆ. ಆದರೆ ಸಸ್ಯಗಳಿಗೆ ಭಾವನೆಗಳಿವೆ ಅಂದರೆ ಫೀಲಿಂಗ್ಸ್ ಇದೆಯೇ, ಪ್ರಾಣಿಗಳಿಗೆ ಇರುವಂತೆ ಅವುಗಳಿಗೆ ಚೇತನ ಅಥವಾ ಪ್ರಜ್ಞೆ ಇದೆಯೇ ಎನ್ನುವ ಪ್ರಶ್ನೆ ಬಹುಕಾಲದಿಂದ ತತ್ವಶಾಸ್ತ್ರ ಮತ್ತು ವಿಜ್ಞಾನ ಲೋಕದಲ್ಲಿ ಚರ್ಚೆಗೆ ಕಾರಣ ಆಗಿದೆ. ಭಾರತೀಯವೂ ಸೇರಿದಂತೆ ಯಾವುದೇ ಸಂಸ್ಕೃತಿಗಳಲ್ಲಿ ಅವುಗಳ ತಾತ್ವಿಕ ಚಿಂತನೆಗಳಲ್ಲಿ ಈ ಕುರಿತಾಗಿ ಒಂದೆರಡು ಹೇಳಿಕೆಗಳ ಹೊರತಾಗಿ ಹೆಚ್ಚಿನ ತತ್ವ ಜಿಜ್ಞಾಸೆ ನಡೆದಿಲ್ಲ. ವಿಜ್ಞಾನ ಪ್ರಾಣಿಗಳಂತೆ ಸಸ್ಯಗಳಿಗೂ ಕೂಡ ಭಾವನೆಗಳು ಇವೆಯೇ, ಚೇತನ ಪ್ರಜ್ಞೆ ಇದೆಯೇ ಅನ್ನೋದನ್ನು ಚರ್ಚೆಗೆ ತೆಗೆದುಕೊಂಡು ಹಲವು ಪ್ರಯೋಗಗಳನ್ನು ಕೂಡ ಕೈಗೆತ್ತಿಕೊಳ್ತಾ ಇದೆ. ಇತ್ತೀಚೆಗೆ ಅಂದರೆ ಕಳೆದ 2 ವರ್ಷಗಳಿಂದ ವೈಜ್ಞಾನಿಕ ಪತ್ರಿಕೆಗಳಲ್ಲಿ ಈ ಕುರಿತಾಗಿ ಗಂಭೀರವಾದ ಚರ್ಚೆಗಳು ಸಾಗ್ತಾ ಇದ್ದಾವೆ. ಸಸ್ಯಗಳು ಹೊರಗಿನ ಪ್ರಚೋದನೆಗಳಿಗೆ ಪ್ರತಿಕ್ರಿಯೆ ತೋರೋದು ಯಾವುದೇ ಅನುಮಾನವಿಲ್ಲದ ಸಂಗತಿ. ಸಸ್ಯಗಳು ಸೂರ್ಯನ ಬೆಳಕಿನ ಹತ್ರ ತಿರುಗೋದು, ಮುಟ್ಟಿದರೆ ಮುನಿಯಂತ ಸಸ್ಯಗಳು ತಾಕಿದಾಗ ಮುದುರಿಕೊಳ್ಳೋದು, ಯಾವುದೇ ಭಾಗ ಹಾನಿಗೆ ಒಳಗಾದಾಗ ಇತರ ಭಾಗಗಳಿಗೆ ಎಚ್ಚರಿಕೆಯ ರಾಸಾಯನಿಕಗಳನ್ನು ಕಳಿಸೋದು, ನಿರ್ದಿಷ್ಟ ರೀತಿಯ ಶಬ್ದಗಳಿಗೆ ಪ್ರತಿಕ್ರಿಯೆ ನೀಡೋದನ್ನು ಕೂಡ ದಾಖಲಿಸಲಾಗತ್ತೆ. ಇವುಗಳಿಂದ ಸಸ್ಯಗಳು ಸಂವೇದನಾಶೀಲ ಜೀವಿಗಳು ಎನ್ನುವ ಭಾವನೆ ನಮಗೆ ಮೂಡುತ್ತೆ. ಆದರೆ ಇವು ಕೇವಲ ಯಾಂತ್ರಿಕ ಪ್ರತಿಕ್ರಿಯೆಗಳು ಅನ್ನೋದು ಈಗಿನ ವೈಜ್ಞಾನಿಕ ಅಭಿಪ್ರಾಯ. ಪ್ರಾಣಿ ಪ್ರಪಂಚವನ್ನ ಅವು ಪ್ರತಿಕ್ರಿಯೆ ತೋರಿಸುವ ರೀತಿಯನ್ನು ಗಮನಿಸಿ ವಿಜ್ಞಾನಿಗಳು ಭಾವನೆ ಮತ್ತು ಪ್ರಜ್ಞೆ ಉಂಟಾಗೋದಕ್ಕೆ ನರವ್ಯೂಹ ಅಂದರೆ ನರ್ವಸ್ ಸಿಸ್ಟಮು, ಮೆದುಳು ಅಂದರೆ ನರವ್ಯೂಹವನ್ನು ನಿಯಂತ್ರಿಸುವ ಕೇಂದ್ರ ಬ್ರೇನು, ಮತ್ತು ಅನುಭವ ಸಹಿತ ಸಂವೇದನೆ ಅಂದರೆ ಸಬ್ಜೆಕ್ಟಿವ್ ಕಾನ್ಷಿಯಸ್ನೆಸ್ ಅತ್ಯಗತ್ಯ. ಸಸ್ಯಗಳಲ್ಲಿ ಈ 3 ಅಂಶಗಳಿಲ್ಲ. ಆದ್ದರಿಂದ ಸಸ್ಯಗಳಿಗೆ ನೋವು, ನಲಿವು, ಸುಖ, ದುಃಖ, ಭಯ, ರೋಷ ಮುಂತಾದ ಪ್ರಾಣಿಗಳು ಮತ್ತು ಮನುಷ್ಯರಿಗೆ ಇರುವ ಭಾವನೆಗಳಿಲ್ಲ, ಅವುಗಳಿಗೆ ಪ್ರಜ್ಞೆ ಇಲ್ಲ ಅಂತ ಹೇಳ್ತಾರೆ. ಕಳೆದ ಒಂದು ದಶಕದಿಂದ ಪ್ಲಾಂಟ್ ನ್ಯೂರೋಬಯಾಲಜಿ ಅಂದರೆ ಸಸ್ಯಗಳಲ್ಲಿ ವಿದ್ಯುತ್ ಮತ್ತು ರಾಸಾಯನಿಕ ಸಂಕೇತ, ಅವುಗಳ ಸಂವಹನ, ಸಸ್ಯಗಳಲ್ಲಿ ಸೇಂದ್ರಿಯ ಗುಣ ಅಂದರೆ ಪ್ಲಾಂಟ್ ಸೆಂಟಿನೆನ್ಸ್ ಅಂದರೆ ಸಸ್ಯಗಳಲ್ಲಿರುವ ಎಚ್ಚರ ಕುರಿತಾಗಿ ಭಾರಿ ಸಂಶೋಧನೆಗಳು ನಡೀತಾ ಇದ್ದಾವೆ. ಅವುಗಳಲ್ಲಿ ಭಾರಿ ಮುನ್ನಡೆಯು ಕೂಡ ಸಾಗಿದೆ. ಈ ಹಿನ್ನೆಲೆಯಲ್ಲಿ ಕೆಲವು ವಿಜ್ಞಾನಿಗಳು mother trees and wood wide web ಎನ್ನುವ ಪರಿಕಲ್ಪನೆಯನ್ನು ಪ್ರತಿಪಾದನೆ ಮಾಡಿ ಕಾಡಿನಲ್ಲಿ ಮರಗಳು ಮೈಕ್ರೋರೈಸಲ್ ಶಿಲೀಂಧ್ರ ಜಾಲಗಳನ್ನ ಬಳಸಿಕೊಂಡು ಇತರ ಮರಗಳ ಜೊತೆಗೆ ಪೋಷಕಾಂಶದ ಲಭ್ಯತೆ ಹಾಗೂ ಇತರ ಮಾಹಿತಿಯನ್ನು ಹಂಚಿಕೊಳ್ತವೆ. ಆದ್ರಿಂದ ಅವುಗಳಿಗೆ ಭಾವನೆಗಳು ಮತ್ತು ಪ್ರಜ್ಞೆ ಇದೆ ಅಂತ ವಾದ ಮಾಡಿದ್ದಾರೆ. ಆದರೆ ಇನ್ನೂ ಕೆಲವು ವಿಜ್ಞಾನಿಗಳು ಇದು ಅತಿರಂಜಿತ ಅತಿಶಯೋಕ್ತಿ ಕಲ್ಪನೆ ಅಂತ ತಳ್ಳಿ ಹಾಕಿದ್ದಾರೆ. ಈ ವರ್ಷ ಹಾರ್ವರ್ಡ್ ವಿಶ್ವವಿದ್ಯಾಲಯದಿಂದ ಪ್ರಕಟಗೊಂಡಿರುವ the invention of plant consciousness ಎನ್ನುವ ಕೃತಿನಲ್ಲಿ ಸಸ್ಯದ ಚೇತನ ಅಥವಾ ಪ್ರಜ್ಞೆ ಕುರಿತಾದಂತಹ ಇತಿಹಾಸ, ತತ್ವ ಮತ್ತು ವೈಜ್ಞಾನಿಕ ವಿರೋಧಾಭಿಪ್ರಾಯಗಳ ವಿಶ್ಲೇಷಣೆಯ ಲೇಖನಗಳು ನಮಗೆ ಸಿಗ್ತವೆ.
ಸಸ್ಯಗಳಿಗೆ ಭಾವನೆಗಳು ಮತ್ತು ಪ್ರಜ್ಞೆ ಇರಬೇಕಾದ್ರೆ ಸಂಕೀರ್ಣವಾದ ಮಾಹಿತಿ ಮತ್ತು ಭಾವನೆಗಳನ್ನು ಕ್ರಿಯಾಶೀಲಗೊಳಿಸೋದಕ್ಕೆ ನರಮಂಡಲ ಮತ್ತು ಕೇಂದ್ರ ಹತೋಟಿ ಅಂದರೆ ಮೆದುಳು ಬೇಕು. ಮರಗಳ ಪ್ರತಿಕ್ರಿಯೆ ಬಹಳ ನಿಧಾನವಾದ್ದು. ಪ್ರಾಣಿಗಳಿಗಿಂತ ಬೇರೆಯದೇ ಆದ ಅವುಗಳ ಸ್ವಭಾವ ಮತ್ತು ನಡವಳಿಕೆಗಳನ್ನು ಭಾವನೆ ಪ್ರಜ್ಞೆ ಇಲ್ಲದೇ ವಿಕಾಸವಾದದ ಮೂಲಕ ವಿವರಣೆ ಕೊಡಬಹುದು. ತಾವೇ ಆಹಾರ ತಯಾರಿಸಿಕೊಳ್ಳುವ ಸಾಮರ್ಥ್ಯ ಇರುವ ಸಸ್ಯಗಳಿಗೆ ಆಹಾರಕ್ಕಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಅಲೆಯುವ ಅಗತ್ಯ ಇಲ್ಲ. ಹಾಗೇನೇ ಇತರ ಪ್ರಾಣಿ ಸಸ್ಯಗಳ ಬೇಟೆಗೆ ಸಿಕ್ಕಿ ತಕ್ಷಣವೇ ಕೊನೆಯಾಗುವ ಸಾಧ್ಯತೆಗಳು ಕೂಡ ಸಸ್ಯಗಳಿಗಿಲ್ಲ. ಸಸ್ಯಗಳ ಹಲವು ಅಂಗಗಳನ್ನು ಕತ್ತರಿಸಿದ್ರು ಕೂಡ, ಅಂದರೆ ಬುಡದವರೆಗೆ ಕಡಿದ್ರು ಕೂಡ ಮತ್ತೆ ಅವು ಚಿಗುರ್ತವೆ ಮತ್ತು ಬೆಳೀತವೆ. ಇಂತಹ ಬದುಕಿಗೆ ಭಾವನೆ, ಚೇತನ, ಪ್ರಜ್ಞೆ ಅಗತ್ಯ ಇಲ್ಲ. ಮಾನವ ಪ್ರಜ್ಞೆ ಅನ್ನೋದನ್ನ ಪ್ರಾಣಿಗಳ ಮತ್ತು ತನ್ನ ಹಿನ್ನೆಲೆಯಲ್ಲಿ ನೋಡೋದ್ರಿಂದಲೇ ಇಂತಹ ಗೊಂದಲಗಳು, ಗೋಜಲುಗಳು ಉಂಟಾಗಿದ್ದಾವೆ. ಕೂಗೋದು, ಅಳೋದು, ಸಿಟ್ಟಾಗೋದು, ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಬಚ್ಚಿಟ್ಕೊಳ್ಳೋದು, ಹೋರಾಡೋದು ಇವೆಲ್ಲ ಪ್ರಾಣಿಗಳ ಲಕ್ಷಣಗಳೇ ಹೊರತು ಎಲ್ಲ ಜೀವಿಗಳ ಲಕ್ಷಣಗಳಲ್ಲ. ಸಸ್ಯ ಪ್ರಾಣಿಗಳ ಮಾದರಿಯ ಜೀವಿನಲ್ಲ. ಸಸ್ಯಗಳಿಗೆ ಪ್ರಜ್ಞೆ ಇದೆ ಅನ್ನೋರು ಪುರಾವೆಗಳನ್ನು ಒದಗಿಸೋದ್ರಲ್ಲಿ ಗಮನಾರ್ಹವಾದ ಸವಾಲನ್ನು ಎದುರಿಸಬೇಕಾಗುತ್ತೆ. ಯಾಕಂದ್ರೆ ಅವರು ಕೊಡಬೇಕಾದ ಪುರಾವೆಗಳು ಈಗಿರುವ ಜೈವಿಕ ತಿಳುವಳಿಕೆಗೆ ಸಂಪೂರ್ಣ ವಿರುದ್ಧವಾಗಿರ್ತವೆ ಅನ್ನುವ ಎಚ್ಚರಿಕೆಯನ್ನ ವಿಜ್ಞಾನಿಗಳು ತಿಳಿಸ್ತಾರೆ ಮತ್ತು ಅದರತ್ತ ನಮ್ಮ ಗಮನವನ್ನ ಸೆಳೀತಾರೆ. ಸದ್ಯಕ್ಕೆ ಸಸ್ಯಗಳು ಪ್ರತಿಕ್ರಿಯೆಯನ್ನು ತೋರಿಸ್ತವೆ, ಪರಸ್ಪರ ಸಂವಹನವನ್ನು ಕೂಡ ನಡೆಸ್ತವೆ, ತಮ್ಮ ಪರಿಸರವನ್ನು ಅರಿಯುವ ಸಾಮರ್ಥ್ಯ ಕೂಡ ಅವಕ್ಕೆ ಇದೆ. ಆದರೆ ಅವುಗಳಿಗೆ ಮಾನವರಂತಹ ಭಾವನೆ ಅಥವಾ ಚೇತನ ಪ್ರಜ್ಞೆ ಅನ್ನೋದು ಇದೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಸಸ್ಯಗಳು ಪ್ರತಿಕ್ರಿಯೆಯನ್ನು ಒದಗಿಸುವ ಜೀವಿಗಳೇ ಹೊರತು ಭಾವುಕ ಪ್ರಜ್ಞಾ ಜೀವಿಗಳನ್ನೋದು ಸದ್ಯದ ನಿಲುವು. ಸಸ್ಯಗಳಿಗೆ ಪ್ರಾಣಿಗಳಿಗೆ ಇರುವಂತೆ ಭಾವನೆಗಳಿವೆ, ಪ್ರಜ್ಞೆ ಇದೆ ಅನ್ನೋದು ಸಾಬೀತಾಗಿದ್ದೇ ಆದರೆ ಅದು ತತ್ವಶಾಸ್ತ್ರದಲ್ಲಿ ಭಾರಿ ಬಿರುಗಾಳಿಯನ್ನ ಉಂಟು ಮಾಡ್ತೈತೆ. ಪ್ರಾಣಿಗಳನ್ನ ಸಾಕೋದನ್ನ, ಬೇಟೆಯಾಡೋದನ್ನ, ಕೊಲ್ಲೋದನ್ನ ಕುರಿತಾಗಿ ಈಗ ಇರುವ ಎಲ್ಲ ಪರ ವಿರೋಧದ ಚರ್ಚೆಗಳಿಗೂ ಆಗ ಸಸ್ಯಗಳಿಗೂ ಕೂಡ ಅನ್ವಯ ಆಗ್ತವೆ. ಆಗ ಕೃಷಿ, ಆಹಾರ, ಸಂಸ್ಕೃತಿ ಮತ್ತು ಪರಿಸರದ ಕುರಿತಾದ ನೈತಿಕತೆಯಲ್ಲಿ ಕ್ರಾಂತಿಕಾರಕವಾದಂಥ ಬದಲಾವಣೆಗಳು ಬೇಕಾಗ್ತವೆ. ವಿಜ್ಞಾನ ತನ್ನ ಸಂಶೋಧನೆಗಳ ಮೂಲಕ ಹೇಗೆ ತತ್ವಶಾಸ್ತ್ರಕ್ಕೂ ಕೂಡ ಒಗಬಲ್ಲದು ಮತ್ತು ತತ್ವಶಾಸ್ತ್ರವನ್ನು ಕೂಡ ಪ್ರಶ್ನೆ ಮಾಡಬಲ್ಲದು ಅಂತ ನಮ್ಗೆ ಇದರಿಂದ ಗೊತ್ತಾಗುತ್ತೆ. ವಿಜ್ಞಾನದ ಹಲವು ಸಂಶೋಧನೆಗಳು ಈವರೆಗೆ ಮನುಷ್ಯ ನಂಬಿಕೊಂಡೇ ಬಂದಿದ್ದಂಥ ಹಲವಾರು ನಂಬಿಕೆಗಳಿಗೆ, ವಿಶ್ವಾಸಗಳಿಗೆ, ಶ್ರದ್ಧೆಗಳಿಗೆ, ಹಾಗೆಯೇ ತತ್ವಶಾಸ್ತ್ರಕ್ಕೆ, ತತ್ವಜ್ಞಾನಕ್ಕೆ ಹೇಗೆ ಪ್ರಶ್ನೆಯನ್ನು ಮಾಡ್ತಾ ಇದೆ, ಹೇಗೆ ಅದರ ಬುಡವನ್ನು ಅಲುಗಾಡಿಸ್ತಾ ಇದೆ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.